ಅವ್ವಾ ಅಮ್ಮ, ಸೊಂಟ ಮುರಿತಲ್ಲ.
ನಮ್ಮ ಅವ್ವನ್ ಸೌಂಡ್ ಮಾತ್ರ ಬಂತು, ಎಲ್ಲೋಯ್ತು?
ಇಲ್ಲ ನೋಡ್ರಿ ಅತ್ತೆಯವರೇ.
ನಾಯಿ ನನ್ನ ಮಕ್ಳ, ನಾ ಅಲ್ಲಿ ವಯಸ್ಸಾದವಳು ಬಿದ್ದಿದ್ದಾಳೆ, ಎತ್ತಣ ಮಾಡೋಣ ಏನೂ ಇಲ್ಲ ಗೋಬೆಗಳಿಗೆ. ಅಯ್ಯೋ, ಎತ್ತವ್ರು ಯಾರು ಇಲ್ವೇ?
ಇರಿ ಇರಿ ಅತ್ತೆ, ಬಂದೆ. ಎದಳಿ ಮೆಲ್ಲಕ್ಕೆ ಎದಳಿ ಎದಳಿ.
ಎತ್ ಬರ್ಲಾ?
ಈ ಕಡೆ ಬಾರೆ ಇಲ್ಲಿ, ಎತ್ತುತ್ತೀನಿ ಬಾರೆ ಈ ಕಡೆ.
ಅಮ್ಮ.
ಹಂಗ ಬಿಡ್ತಾರೆ?
ಗೊತ್ತಾಗಿಲ್ಲ ಗೊತ್ತಾಗಿಲ್ಲ ನಂಗೆ.
ಅಯ್ಯೋ ಅಮ್ಮ, ಮೊದಲೇ ಸೊಂಟ ಮುರಿದೋಗಿದ್ದೆ, ಅದ್ರಲ್ಲಿ ಬೇರೆ ನೋವು ನೋವು. ಈ ಹಳ ಟ್ಯಾಬ್ಲೆಟ್ ಬೇರೆ ತಂದು ಕೊಟ್ಟಿಲ್ಲ. ಅಯ್ಯೋ ದೇವ, ಮೈ ಕೈ ಎಲ್ಲ ನೋಯ್ತಿತ್ತು. ಈಗ ನೋಡಿದ್ರೆ ಎತ್ತಾಕಿ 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 ಬಿಡ್ತಾರಲ್ಲ ನನ್ನ.
ಎದಳಮ್ಮ, ಎದಳು, ಮೆಲ್ಲೆ ಎದಳು, ಹಂಗೆ ಎದಳು ಎದಳು.
ಮೆಲ್ಲಿಟ್ಕೊ, ಎತ್ತೆ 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 ಎತ್ತೆ. ಅಮ್ಮ.
ಯಾಕೆ ನಗ್ತಾ ಇದೀಯಾ?
ಯಾಕಂದ್ರೆ ಇರಿ ತೋರಿಸ್ತೀನಿ. ಸೈಡಲ್ಲಿ ಸ್ವಲ್ಪ. ತೇರಿ ಜಲಕ ಶರಫಿ ಶ್ರೀವಲ್ಲಿ ಹಂಗಾಗ್ಬಿಟ್ಟಿದ್ದಾರೆ ನಿಮ್ಮಮ್ಮ ಪುಷ್ಪರಾಜ್. ನೋಡಿ ಬೇಕಾದ್ರೆ ನೀವೇ ನೀವೇ ನೋಡಿ. ಅವ್ವಾ, ನಾನೇನ್ ಮಾಡ್ದೆ ನಿಮ್ಗೆ?
ಹಾಕ, ಇನ್ನೂ ನಾಲ್ಕು ಹಾಕ ಅವಳಿಗೆ. ಆ ಬಿಡಾಡಿ ಸೊಕ್ತಾಳೆ ಸೊಕ್ತಾಳೆ, ಅದೆಂತ ಡ್ಯಾನ್ಸ್ ಮಾಡ್ತಾವಳೆ ಡ್ಯಾನ್ಸ್. ಅತ್ತೆಗೆ ಈ ಥರ ಆಯಿತು, ಎತ್ತಣ ಮಾಡೋಣ. ಹ್ಞೂ ಹ್ಞೂ ನಿಂತ್ಕೊಂಡು ಡ್ಯಾನ್ಸ್ ಮಾಡ್ತಾ ಇದ್ಲು. ಕೊಟ್ಟಿದ್ದು ಒಳ್ಳೇದಾಯ್ತು ನಡಿ.
ನೀವೇ ನೋಡಿ ಬೇಕಾದ್ರೆ.
ಸರಿ ಆಯ್ತು.
ಈಗ ಎಲ್ಲಿಗೆ ಹೋಗ್ತಾ ಇದ್ದೀರಾ?
ಹೆಂಗೋ ಇದೆಯಾ? ಅಪರೂಪ ಆಗಿದೆ ಕಾಣೋದು ನೀನು.
ನಾನ್ ಚೆನ್ನಾಗಿದ್ದೀನಿ, ನೀವ್ ಹೇಗಿದ್ದೀರಾ?
ಹಾ, ಚೆನ್ನಾಗಿದ್ದೀನಿ. ಎಲ್ಲೋ ಹೊಂಟಂಗಿದೆ.
ಯಾರು?
ಇಲ್ಲೇ ಸ್ವಲ್ಪ ಆಚೆ ಹೋಗ್ಬಿಟ್ಟು ಬರ್ತೀನಿ ರೀ, ಮತ್ತೆ ಬಂದು ಹೋಯ್ತೀನಿ ಮನೆ ಹತ್ರ, ಸ್ವಲ್ಪ ಅರ್ಜೆಂಟ್ ಇದೆ.
ಹಾ ಸರಿ ಮಗ.
ಯಾರವನು? ಎಲ್ಲೋ ನೋಡ್ದಂಗಿತ್ತಲ್ಲ.
ಇವನೇನೋ ಕರಿತಾ ಇರಂಗಿದೆ.
ಏ ಯಾರು ಇಲ್ಲ, ನನಗೆ ಗೊತ್ತಿರೋರು ನಿಂಗೆ ಗೊತ್ತಿಲ್ಲ, ನಡಿಯಮ್ಮ.
ಊಟ ರೆಡಿ ಐತೇನೋ, ಕರಿತಿದ್ದಾಳೆ, ಬನ್ನಿ ಹೋಗೋಣ.
ಊಟ ರೆಡಿ ಅದಾವ? ಹ್ಞೂ, ಬಿರಿಯಾನಿ ಮಾಡಿದಾಳೆ, ನಡಿ ನಡಿ.
ಈಗ ನೋಡಿ, ಈಗ ಎಷ್ಟು ಬೇಗ ಸರಿಯಾಗೋಯ್ತು ನಿಮ್ಮ ಅಮ್ಮಗೆ. ಆ ಬಂದೆ ಇರು, ಬಂದೆ. ಅಡಿಗೆ ರೆಡಿ ಆಗಿದೆ ಎಲ್ಲ, ಬನ್ನಿ. ಆ ಬಂದೆ ಬಂದೆ ಇರು. ರುಚಿ ರುಚಿಯಾಗಿ ಮಾಡಿದೀನಿ ಅಡಿಗೆ, ಯಾರಾಗುತ್ತೆ, ಬನ್ನಿ ಬೇಗ. ಬನ್ನಿ ಬನ್ನಿ ಹೋಗೋಣ. ಚೆನ್ನಾಗಿ ಮಾಡಿದ್ಯಾ? ಹ್ಞೂ ಚೆನ್ನಾಗಿ ಮಾಡಿದೀನಿ. ಮಾವರೆಲ್ಲ ಎಲ್ಲಿ ಬರ್ತಾ ಇದ್ದಾರೆ, ನಡಿ. ಕೈ ತೊಳ್ಕೊಂಡು ಕೂತ್ಕೊಳ್ಳಿ, ತಗೊಬರ್ತೀನಿ.
ತಿನ್ನಕ್ಕೆ ಸರಿ ಇದೆಯಾ ನೀನು? ಬಂದು ಕುತ್ಕೊಬಿಟ್ಟಿದ್ಯಾ ಆಗ್ಲೇ?
<laughs> ಬನ್ನಿ ಅತ್ತೆ, ನೀವು ನೀವು ಬನ್ನಿ ಕೂತ್ಕೊಳ್ಳಿ.
ಆ ಒಂದು, ಆ ಎರಡು, ಆ ಮೂರು.
<laughs> 1 2 3 ಹೇಳಂಗಾಯ್ತಾ?
ತಿನ್ನೋಕ್ಕೋಸ್ಕರ ಬಿಟ್ಟೆ ಬಂದ್ಬಿಡ್ತೀರಾ ಬಿಡಿ.
Chicken chicken chicken.
ಹ್ಞೂ ಅತ್ತೆ, ಮಟನ್ ಅಲ್ಲ ಚಿಕನೇ.
ಹ್ಞೂ ಸುರಜ್ಕೊಳ್ಳಿ. ಮತ್ತೆ ಅದು ಅದು ಕೊಡೋಕಿಲ್ವಾ? ಹಾಂ, ಕೊಟ್ಟೆ ಕೊಟ್ಟೆ. ಹ್ಞೂ
ಮೆಲ್ಲೆ ತಿನ್ನಮ್ಮ, ನೀ ಮೂಳೆ ತಿನ್ನೋದಾದ್ರೂ ಪರವಾಗಿಲ್ಲ, ಇರೋದ್ ನಾಲ್ಕು ಕಲ್ಲು ಅದಾದ್ರೂ ಇರ್ಲಿ.
ಹ್ಞೂ ಅಜ್ಜಿ, ಮೆಲ್ಲೆ ತಿನ್ನಿ. ನಾಲ್ಕು ಅಲ್ಲಿ ಇಟ್ಕೊಂಡು ಪೀಸ್ ಅಡಿಗೆ ಕೊಯ್ತಿದ್ದೀರಲ್ಲ.
ಇರು ನಾಲ್ಕಲ್ಲು ಉದ್ರೋಯ್ತದ ಬಿಡಿ. ಅವನಲ್ಲಿ ಅವ್ನು ಕಾಣ್ತಾನೆ ಇಲ್ಲ, ಅವ್ನು ಊಟ ಮಾಡ್ದ?
ಅವರು ಆಗಲೇ ಊಟ ಮಾಡಿದ್ರು, ಬಂದಂಗೆ ಊಟ ಮಾಡಿಬಿಟ್ರು. ನೀವು ಮಾಡಿ.
ಅಯ್ಯೋ ಮೂಳೆ ಬೇರೆ ಆಗೈತಿಲ್ವಾ? ಇನ್ನೊಂದು ಪೀಸ್ ಕೊಡು. ಹಲ್ಲಿಲ್ಲ ಅಂದ್ರೆ ಇಷ್ಟು ಬೇಗ ತಿಂತದಲ್ಲ ಈ ಮುದುಕಿ, ಅಲ್ಲಿಂದಾಗ ಇನ್ನೆಂಗೆ ತಿಂತಿತ್ತು? ಕೊಡೆ ಅವ್ವ, ಏನು ಯೋಚನೆ ಮಾಡ್ತಾ ಇದೀಯಾ? ಆ ತಂದೆ ಕೊಟ್ಟೆ. Chicken piece, chicken piece.
ಅಯ್ಯೋ.
ಅದೇ ನಿಮ್ಗೊಂದು ಕೊಡ್ಲಾ?
ಇಲ್ಲಮ್ಮ, ಬೇಡ ಬೇಡ, ಸಾಕು, ಹೊಟ್ಟೆ ತುಂಬಿತು, ಸಾಕು ಬೇಡ. ಸರಿ, ನೀನು ಹೋಗಿ ಊಟ ಮಾಡು, ಕೈ ತೊಳ್ಕೊಂಡು ಬರ್ತೀನಿ ಇರು.
ಅಬ್ಬಾ, ಒಂದು ಲೋಟ ನೀರು ಕೊಡ್ತೀಯಾ ಕೈ ತೊಳಿಕೆ? ಹೊಟ್ಟೆ ತುಂಬಿಟ್ಟು ಎದ್ದೇಳಕ್ಕಾಗ್ತಾಯಿಲ್ಲ. ಹಾಂ ತರ್ತೀನಿ ರೀ ಅಜ್ಜಿ, ತಗೊಳ್ಳಿ.
ಚೆನ್ನಾಗಿ ಮಾಡಿದ್ದೆಮ್ಮ ಅಡುಗೆ, ಚೆನ್ನಾಗಿತ್ತು.
ಹಾಂ ಹಾಂ ಸರಿ.
ಅಪ್ಪ ಸ್ವಲ್ಪ ಹೊತ್ತು ಮಲಗ್ತೀನಿ ಅಪ್ಪ. ಹಾ, ಚೆನ್ನಾಗಿ ನಿದ್ದೆ ಮಾಡ್ತೀನಪ್ಪ, ಹೊಟ್ಟೆ ತುಂಬ ತಿಂದಿದ್ದೀನಿ, ಒಳ್ಳೆ ನಿದ್ದೆ ಬರ್ತದೆ ಈಗ.
ರಾಮಮ್ಮ, ಏನ್ ಮಾಡ್ತಿದ್ಯಾ?
ಹಾಂ ಅಯ್ಯೋ ನನಗೂ ನಿದ್ದೆ ಎಳಿತಾ ಉಂಟದಪ್ಪ. ಇಲ್ಲೇ ಮಲ್ಕೊಬಿಡೋಣ ಒಂಥರನೇ, ಒಂಚೂರು ಎಲ್ಲರಿಕೆ ಹಾಕೋಣ ಅಂತ.
ಇದೊಂದು ಕಿವುಡ್ ಮುದುಕಿ ಹತ್ರ ಹೋಗಿ ಮಾತಾಡ್ಬೇಕು ಇವಳಿಗೆ. ರಾಮಮ್ಮ, ರಾಮಮ್ಮ.
ಓಹೋ ಪಚಾಚಿ, ಏನು ಈ ಕಡೆ?
ಹಂಗೆ ಸುಮ್ಮನೆ ಬಂದೆ.
ಸಾಂಬಾರು ತೊಗೊಂಡು ಹೋಗಕ್ಕೆ ಬಂದಾ? ಏ ಸಾಂಬಾರು ಅದೇನೋ ಮಾಡಿದ್ಲು. ಏ ಸಾಂಬಾರು ಏನು ಮಾಡಿಲ್ಲ ಬಿಡು, ಟೊಮೆಟೊ ಕಣ್ಣಿ ಮಾಡಿದ್ಲು ಅಷ್ಟೇ.
ಹಾಂ ಹಾಂ ಹೌದು, ಹಂಗೆ ಸುಮ್ಮನೆ ಬಂದಿದೆ.
ಆಗ್ಲೇನ ನಿಂತಿದೆಯಲ್ಲ ಪಚಾಚಿ, ಕೂತ್ಕೋ ಕೂತ್ಕೋ ಬಾ.
ಎಷ್ಟೊತ್ತಾಯ್ತು ನಾ ಬಂದು, ಕೂತ್ಕೊಂತ ಹೇಳ್ತಾನೆ ಇಲ್ಲ ನೀನು. ನೀ ಹೇಳಿದ್ರು ಪರವಾಗಿಲ್ಲ, ನಾನೇ ಕೂತ್ಕೊಳ್ತೀನಿ ಬಿಡು.
ಸಾಂಬಾರು ಏನು ಮಾಡಿದಾಳೆ ಅಂತ ಕೇಳ್ಕೊ ಬಂದಿದ್ದಾಳಲ್ಲ ಪಚಾಚಿ, ಭಯಂಕರ ಹುಷಾರಿದ್ದಾಳೆ ಈ ಪಚಾಚಿ, ನೋಡ್ದಂಗಲ್ಲ ಈ ಪಚಾಚಿ. ಏನು ಮಾಡಿಲ್ಲ ಟೊಮೆಟೊ ಕಣ್ಣಿ ಅಂತ ಹೇಳಿದ್ರು, ಇಲ್ಲೇ ಕೂತ್ಕೊಂಡಿದ್ದಾಳಲ್ಲ.
ಅದು ಮಾತಾಡಿದ್ದು ಇದಕ್ಕೆ ಅರ್ಥ ಆಗಲ್ಲ, ಇದು ಮಾತಾಡಿದ್ದು ಅರ್ಥ ಆಗಲ್ಲ. ಅಂತೂ ಮೀಟಿಂಗ್ ಹೊಡಿಬೇಕು ಬಂದ್ರೆ ಅದೇನು ಅಂದ್ರೆ ಇದೇನೋ ಅಂತದೆ, ಇದೇನೋ ಅಂದ್ರೆ ಅದೇ. ನಾನು ಮಲಗಿದವನು ಮಲ್ಗೋಕ್ಕೂ ಬಿಡ್ತಾ ಇಲ್ಲಲ್ಲ ಇವರು.
ಊಟ ಮಾಡ್ಬಾರೇ.
ಓ, ಇಲ್ಲೇ ಕೂತ್ಕೊಳ್ತೀನಿ ಬಿಡು, ಪರವಾಗಿಲ್ಲ.
ಹ್ಞೂ ಮಾಡ್ತೀಯಾ? ಹಾಂ ಅದೇನೋ ಸ್ವಲ್ಪ ಬಿರಿಯಾನಿ ಮಿಕ್ಕಿತ್ತು, ಬಿರಿಯಾನಿ ಇರ್ಬೋದೇನೋ, ತಡಿ ಕೇಳ್ತೀನಿ. ಏ ಇವಳ ಹೆಸರು ಎಂಥದ್ದು ಬರೋಕ್ಕಿಲ್ಲಪ್ಪ. ಭಾಗ್ಯ, ಭಾಗ್ಯ, ಇವಳಿಗೊಂಚೂರು ಬಿರಿಯಾನಿ ತಗೋಬಾ ಇಲ್ಲಿ, ಪಚಚಿ ಬಂದಿದ್ದಾಳೆ.
ಕಾಪಿಗಳೆಲ್ಲ ಕುಯ್ಸಾಯ್ತಾ ನಿಂದು?
ಏ ಈಗ ಎಂತ ಕಾಫಿ ಕುಡಿದ್ಯಾ? ಊಟ ಮಾಡಿ ಇರು.
ಇನ್ನು ಈ ಕಿವಿಂದ ಏನೇನು ಕೇಳಬೇಕು? ಅಯ್ಯೋ, ಇಲ್ಲಿಂದ ಫಸ್ಟ್ ಜಾಗ ಖಾಲಿ ಮಾಡ್ತೀನಿ.
ಯಾಕಪ್ಪ ಮಹಾದೇವಪ್ಪ ಅಳ್ತಾ ಇದೆಯಾ?
ಹಾ, ನಿಮ್ಮಿಬ್ಬರು ಟಾರ್ಚರ್ ತಡಿಯೋಕ್ಕಾಗದೆ ಅಳ್ತಾ ಇದ್ದೀನಿ. ಒಬ್ರು ಮಾತಾಡಿದ್ ಒಬ್ರು ಕೇಳಲ್ಲ, ಇನ್ ಯಾಕಪ್ಪ ಅಂತ ಬೇರೆ ಕೇಳ್ತಾ ಉಂಟು. ಎಸ್ಕೇಪ್ ಆಯ್ತೀನಿ ತಡಿ.
ಏನು ಏನು ಕತ್ಕೊಂಡು ಹೋಗ್ತಿದ್ದೆ ನೀವು? ಏ ಲಿಂಗ ಏನಾದ್ರು ಬೈಲ? ಲಿಂಗ ಬೈದ್ರೆ ಈ ಥರ ಅಳ್ತಾನ? ಏ ನನ್ನ ಮಗ ಒಂಥರ ಎಣ್ಗ ಇದ್ದಂಗೆ, ಇನ್ನೇನು ಮಾಡ್ತಾನೆ ಅಳದೆ.
ಯಾಕೆ ಹತ್ಕೊಂಡೋದ ನಿನ್ ಮಗ?
ಏ ಒತ್ಕೊಂಡೋಕೆ ಬಿರಿಯಾನಿನ? ಒತ್ಕೊಂಡೋಗೋನೆ ಅಷ್ಟೇನಿಲ್ಲ, ಒಂದು ಸ್ವಲ್ಪ ಐತೆ, ಒಂದು ಸ್ವಲ್ಪನೇ ಇರೋದು, ಒತ್ಕೊಂಡು ಹೋಗೋಷ್ಟಿಲ್ಲ. ಕಟ್ಕೊಡ್ತಾಳೆ, ಒಂದು ಸ್ವಲ್ಪ ಕಟ್ಕೊಡ್ತಾಳೆ, ಒತ್ಕೊಂಡು ಹೋಗೋಷ್ಟೇನಿಲ್ಲ.
ಈಗೇನು ಓದ್ಕೋಬೇಕಂತ ನಿನ್ ಮಗಂಗೆ? ಮದ್ವೆ ಆಯ್ತು, ಮಕ್ಕಳಾಯ್ತು, ಎಲ್ಲ ಆಯ್ತು, ಒಂದ್ ಸೊಸೆನೂ ಆಯ್ತು. ಅಂದಾಗ ನಿನ್ ಸೊಸೆಯಲ್ಲಿ ಕಾಣ್ತಾ ಇಲ್ಲ.
ಸೌತೆಕಾಯಿ ಇಲ್ಲನೇ, ಸೌತೆಕಾಯಿ ಎಲ್ಲಿಂದ ತರಲಿ ಈಗ ನಾನು? ಅದೇ ಬಿರಿಯಾನಿ ಇತ್ತಲ್ಲ ಒಂಚೂರು, ನೋಡಂತಡಿ. ಭಾಗ್ಯ, ಸೌತೆಕಾಯಿ ಇದ್ರೆ ಬೇಕಂತ ನೋಡು.
ಏನ್ ಈ ಮುದುಕಿ ಭಾಗ್ಯ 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 ಅಂತ ಬಾಯಿ ಬಿಡುತ್ತಾಳ ಅವಾಗ್ಲಿಂದ. ನನಗೆ ಮಾಡೋಕ್ಕಿಲ್ಲಿ ಜಾಸ್ತಿ ಕೆಲಸ ಇದೆ, ಅವರಲ್ಲಿ ಕೂತ್ಕೊಂಡು ಇದ್ದಾರೆ. ನಾನೆಂತ ಮಾಡೋದಲ್ಲಿ ಹೋಗಿ ಮಾಡ್ತೀನಿ ನೋಡ್ಕೊ ಅವ್ರಿಗೆ. ಇನ್ನೊಂದ್ಸತಿ ನನ್ನ ಕರಿಬೇಕು ಐತೆ ಅವ್ರಿಗೆ. ಇವಾಗ ಹೋಗೋಣ, ಏನಂತ ಕೇಳ್ಕೊಬರೋಣ. ಆ ಮುದುಕಿ ಬೇರೆ ಬಂದ್ಬಿಟ್ಟು, ಇದೊಂದು ಕಿವುಡು ಮುದುಕಿ, ಅದೊಂದು ಕಿವುಡು ಮುದುಕಿ. ಅದು ಹೇಳಿದ ಇದಕ್ಕೆ ಅರ್ಥ ಆಗಲ್ಲ, ಇದು ಹೇಳಿದ ಅದಕ್ಕೆ ಅರ್ಥ ಆಗಲ್ಲ ಅಂತೂ ಮೀಟಿಂಗ್ ಹೊಡ್ಕೊಂಡು ಕೂತ್ಕೊಬಿಡ್ತಾರೆ ಸಾಯಂಕಾಲ ಗಂಟ. ಅದೊಂದು ಮುದುಕಿ ಬಿರಿಯಾನಿ ಕಟ್ಕೊಡು ಅಂತದೆ, ಇದಕ್ಕೆ ಕೆಲಸ. ಆ ಮುದುಕಿ ಹೇಳ್ತದೆ ಕಾಫಿ ಕುಯ್ದೈತ ಅಂತ. ಇದು ಮಾತಾಡೋದಲ್ಲ, ಅಲ್ಲೋಗಿ ಮಾಡ್ತೀನಿ ಅವ್ರಿಗೆ. ಮತ್ತೆ ಅವರಂತೂ ಕೇಳಿದ್ರೆ ಕೇಳದಂಗೆ ಕೂತಿರ್ತಾರೇನೋ.
ಹ್ಞೂ ಕಣೆ ತರ್ತಾಳೆ. ಇರು ಇರು, ಹಂಗೆ ಕುತ್ಕೊಂಡಿರು, ತರ್ತಾಳೆ ಅವಳೇನೋ ಕೆಲಸ ಮಾಡ್ತಿರ್ಬೋದು, ಬರ್ತಾಳೆ ಈಗ.
ಮರಿಯಮ್ಮ ಊರಿಗೆ ಬಂದಿರ್ಬೋದೇನೋ.
ಏ ಮರಿ ಏನು ಕಡ್ದು ಅಡುಗೆ ಮಾಡಿಲ್ಲ, ಹಂಗೆ ಬಿರಿಯಾನಿ ಮಾಡಿದ್ದೋ, ಅದು ಜೊತೆ ಏನು ಮಾಡಿಲ್ಲ. ಇರು ಭಾಗ್ಯನ ಕರಿತೀನಿ. ಭಾಗ್ಯ, ಬಿರಿಯಾನಿ ಪ್ಯಾಕ್ ಮಾಡ್ದಾ?
ಏನ್ ಭಾಗ್ಯ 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 ಅಂತ ಅವಾಗ್ಲಿಂದ ಕರೀತಾ ಇದ್ದೀರಾ, ಸುಮ್ಮನಿರಕ್ಕಾಗಲ್ವಾ?
ಅಯ್ಯಯ್ಯೋ, ನಾನು ಬಿರಿಯಾನಿ ಪ್ಯಾಕ್ ಮಾಡಕ್ಕೆ ಹೇಳಿದ್ದೆ, ಇವಳು ನೋಡಿದೆ ಚಾಕ್ ತಗೊಂಡ್ಬಂದ್ಯಾಳಲ್ಲ. ಅಯ್ಯೋ ದೇವ್ರೆ, ಯಾರಿಗೆ ಚುಚ್ಚಕ್ಕಪ್ಪ? ಲಿಂಗಿ, ಏ ಲಿಂಗಿ, ಬೇಗ ಬಾರೆ ಇಲ್ಲಿ, ನಿನ್ನ ಸೊಸೆ ನೋಡ್ಬಾರೆ, ಚಾಕ್ ತಗೊಂಡ್ ಬಂದಿದ್ದಾನೆ ಚುಚ್ಚಕ್ಕೆ, ಚಾಕ್ ತಗೊಂಡು. ನಾನೇನು ಮಾಡಿದೆ?
ನಾನೇನು ಮಾಡಿಲ್ಲಪ್ಪ. ನನ್ನ ನೋಡಿ ಯಾಕೆ ಭಯ ಪಡ್ತಿದ್ದಾರೆ ಇವರಿಬ್ರು? ಕೊಲೆನಾ? ಯಾರು ಕೊಲೆ ಮಾಡಿದ್ದು? ಬನ್ನಿ ಕೆಳಗೆ ಕೂತ್ಕೊಳ್ಳಿ.
ಅವತ್ತ ಹತ್ರ ಬರ್ಬೇಡ, ಹತ್ರ ಬರ್ಬೇಡ. ಎಸ್ಕೇಪ್.
ಎಲ್ಲಾದ್ರು ಇವರಿಬ್ರು? ಏನಾಯ್ತು ಇವ್ರು ಒಳಗೆ? ಆ ಕಡೆ ಈ ಕಡೆ, ಈ ಕಡೆಯಿಂದ ಆ ಕಡೆ ಹೋಯ್ತಾ ಇದ್ದಾರಲ್ಲ.
ಏ ಯಾಕೆ ಬಗ್ಗೆ ನಮ್ಮ ಅತ್ತೆಯವ್ರಿಗೆಲ್ಲ ಕೊಲೆ ಮಾಡಕ್ ಹೋಗ್ತಾ ಇದೀಯ ನೀನು? ಅಂತದವ್ರು ಏನೇ ಮಾಡಿದ್ರು? ಏ ಪಚ್ಚಚಿ ಮತ್ತೆ ರಾಮಮ್ಮ ಏನ್ ಮಾಡಿದ್ರು?
ನೋಡಿ ಅತ್ತವ್ರೆ, ನಾನು ಅಡುಗೆ ರೂಮಲ್ಲಿ ಕೆಲಸ ಮಾಡ್ತಾ ಇದ್ದೆ. ಭಾಗ್ಯ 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 ಅಂತ ಕರಿತಾ ಇದ್ರು, ಅದಕ್ಕೆ ಬಂದೆ. ಎದ್ರುಕೊಂಡು ಓಡೋಯ್ತಿದ್ದಾರೆ, ಯಾಕಂತ ಗೊತ್ತಾಯ್ತಿಲ್ಲ.
ಯಾಕ ನಿನ್ ಕೈಯಲ್ಲಿ ಇರೋದ್ ನೋಡಿದ್ರೆ ಎಂತವ್ರಾದ್ರೂ ಭಯ ಪಡ್ತಾರೆ, ಅದನ್ನ ಯಾಕೆ ಇಟ್ಕೊ ಬಂದಿದ್ಯಾ?
ಕೈಯಲ್ಲ, ಇದಕ್ಕೆ ಅಡಿಗೆ ರೂಮಲ್ಲಿ ತರಕಾರಿ ಕಟ್ ಮಾಡ್ತಾ ಇದ್ದೆ, ಹಂಗೆ ಎತ್ಕೊ ಬಂದ್ಬಿಟ್ಟೆ. ಅವಾಗಿಂದ ಭಾಗ್ಯ ಭಾಗ್ಯ ಅಂತ ಕರಿತಿದ್ರಲ್ಲ ಅದಕ್ಕೆ. ಓ, ಅದಕ್ಕೆ ಇವರಿಬ್ಬರಲ್ಲಿ ನೋಡ್ಕೊಂಡು ಎದ್ರುಕೊಂಡು ಓಡೋಯ್ತಿದ್ದು.
ಹೋಗು ಫಸ್ಟ್ ಕೆಲಸ ಮಾಡೋ, ಹೋಗು.
ಸರಿ ಆಯ್ತಾಯ್ತು,
ಅತ್ತೆ ಮುಂದೆನೆ ಕೊಲೆ ಮಾಡಕ್ ಬರ್ತಿದ್ಯಲ್ಲೇ? ಅಯ್ಯಯ್ಯೋ, ಯಾರಾದ್ರೂ ನಮ್ಮನ್ನ ಕಾಪಾಡಂಗಿಲ್ವಾ? ಅತ್ತೆನ ಸೊಸೆನು ಸೇರ್ಕೊಂಡು ನಮ್ಮನ್ನ ಕೊಲೆ ಮಾಡ್ತಾ ಇದ್ದಾರಲ್ಲ ವಯಸ್ಸಾದ ಮುದುಕಿರ್ನ, ಕಾಪಾಡಿ.
ಬರಲ್ಲ, ಒಳಗೆ ಕಟ್ ಮಾಡೋಕ್ಕೇನು ತುಂಬ ಕೆಲಸ ಇದೆ.
ಅಯ್ಯಯ್ಯೋ, ಈಗ ಕೊಂದೇ ಬಿಡ್ತಾಳೆ, ಕೊಂದೇ ಬಿಡ್ತಾಳೆ ನಾನೀಗ. ಇರೇ ನಾನು ಬಂದೆ. ಏ ಪಚ್ಚಚಿಗಿರೇ,
ಇಲ್ಲಿಂದ ಹೋಯ್ತೀಯ ನಾಲ್ಕು ಫುಟ್ಬಾಲ್ ಓದಂಗ್ ಓದಿಲ್ಲ ಈಗ.
ಹೋಯ್ತೀನಿ ಆಯ್ತಾರೆ, ತುಂಬ ಕೆಲಸ ಇದೆ.
ನಿಮ್ಗಂತೂ ಬುದ್ಧಿನೇ ಇಲ್ಲ. ಅವಳೆಂತಕ್ ನಿಮ್ನ ಕೊಲೆ ಮಾಡಕ್ ಬರ್ತಾಳೆ?
ಸೊಸೆಗೆ ಚೆನ್ನಾಗಿ ಬುದ್ಧಿ ಕಲ್ಸು ನೀನು. ಏನ್ ಬುದ್ಧಿ ಕಲ್ಸಿದೀಯ ನೀನು? ನಿನ್ ಥರನೇ ಆಡ್ತಾಳೆ.
ಫಸ್ಟ್ ಕೂತ್ಕೊ ಬನ್ನಿ, ಹೇಳ್ತೀನಿ ಎಲ್ಲ. ನಿಮ್ಗೊಂದು ಕಿವಿ ಕೇಳಲ್ಲ. ಅಯ್ಯೋ ದೇವಾ, ಅದ್ರಲ್ಲಿ ಬೇರೆ ಅವಳೊಬ್ಳು. ಒಂದ್ ನೆಮ್ಮದಿಯಾಗಿ ಮಲ್ಗಕ್ಕೂ ಕೊಡಲ್ಲ ನಾನು ನೀವು.
ನಾನೆಂತ ಮಾಡಿದ್ದೆ ಅವಳಿಗೆ?
ಅಯ್ಯೋ ರಾಮ ರಾಮ, ಇವ್ರಿಬ್ಬರ ಜೊತೆ ಹೆಂಗಪ್ಪ, ನೀವು ತಲೆ ಕೆಟ್ಟೋಗ್ತಿದೆ ನನ್ಗೆ. ಅವಳು ನಿಮ್ನ ಕೊಲ್ಲಕ್ ಬಂದಿಲ್ಲ, ಅವಳು ಬಂದಿರೋದು ಏನ್ ಕರ್ದಿದ್ದು ಅಂತ ಕೇಳಕ್ಕೆ.
ತು ತು ತು, ಯಾಕೆ ಹಿಂಗೆ ಮಾಡ್ಕೊಂಡವಳು ಇವಳು? ನಮಗೂ ಕಿವಿ ಕೇಳ್ತದೆ, ಮೇಲೆ ಹೇಳಿದ್ರೆ ಆಗಲ್ವಾ? ಓ, ನಾನು ಕರ್ದಲ್ಲ ಅದಕ್ಕೆ ಬಂದ್ಲಾ, ಮತ್ತೆ ಚಾಕ್ ಕಿತ್ಕೊಂಡ್ ಬಂದಿದ್ಲಲ್ಲ.
ಅವಳಾದ್ರೆ ಇಟ್ಕೊ ಬಂದಿದ್ದಾಳೆ, ನಾನೇ ಆಗಿದ್ರೆ ಚುಚ್ಚಿ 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 ಕೊಂದ್ಬಿಡ್ತಿದ್ದೆ.
ಓ ಹಂಗಾ? ಹ್ಞೂ ಸರಿ ಸರಿ ಬಿಡು.
ಕಾಪಿ ಕುಯ್ಸಾಯ್ತಾ ಎಲ್ಲ ನಿಮ್ದು ಪಚಚಿ?
ಏ ಕಾಪಿ ಬೇಡ ನನಗೆ. ಏ ಕಾಪಿ ಕುಡ್ದೆ ಏನು ಮಾಡಲಿ ನಾನು ನನ್ನ ಗಂಡ ಹಾಗೆ ಇಬ್ಬರು ಕಾಪಿ ಕುಡಿದು ನಾನು ಈ ಕಡೆ ಬಂದೆ, ಅವನು ಆ ಕಡೆ ಹೋದ. ಇರಲಿ ಬೇಡ, ಪರವಾಗಿಲ್ಲ, ಕಾಪಿ ಏನು ಬೇಡ, ಕುತ್ಕೊ ನೀನು.
ಅಯ್ಯೋ ದೇವ್ರೆ, ಕಾಪಿ ಕಾಪಿ ಕುಯ್ಸಾಯ್ತಾ ನಿಮ್ದು?
ಕಾಪಿ ಕುಯ್ಸಾಯ್ತು ಕುಯ್ಸಾಯ್ತು. ಮುಖ ಯಾಕೆ ಹಂಗೆ ಗಂಟಗೊಂಡಿದ್ಯಾ?
ನಿಮ್ಮಿಬ್ಬರು ಟಾರ್ಚರ್ ತಡೆಯಕ್ಕಾಗದೆ. ಸರಿ, ನೀವಿಬ್ರು ಮಾತಾಡ್ತಾ ಇರಿ, ನನ್ಗೊಂದ್ ಸ್ವಲ್ಪ ಕೆಲಸ ಇದೆ, ನಾನು ಹೋಗ್ತೀನಿ. ಹೊರಗಡೆ ಹೋಗ್ಬಿಟ್ಟು ಬರ್ತೀನಿ ಒಂದ್ ಸ್ವಲ್ಪ.
ಲೇ ಬಿಡಾಡಿ, ಎಲ್ಲಿಗೆ ಹೋಗ್ತಿದ್ಯಾ?
ಸ್ವಲ್ಪ ಹೊರಗಡೆ ಹೋಗ್ಬಿಟ್ಟು ಬರ್ತೀನಿ.
ನಿನ್ ಪುಲ್ಪುತ್ರ ಗುಂಡ ಎಲ್ಲದ?
ಒಳಗಡೆ ಮಲಗಿದಾನೇನೋ.
ಮಲ್ಕೊಂಡಿದಾನಾ? ತಡಿ ಒಂದು ಮಾಡ್ತೀನಿ ಮಾರಿ ಹಬ್ಬನ. ಇರವ, ನಾನು ಬಂದೆ.
ಬಾಬಾ ಚಚಿ.
ರಮಮ್ಮ, ನಾನು ನಿನ್ ಒಂಟೆ. ಬರ್ತಾಳೆ ಹೊರಡ್ತಾಳೆ, ಏನು ಹೇಳಲ್ಲ ಈ ಪಚಚಿ. ಇದಕ್ಕಂತೂ ಕಿವಿ ಕೇಳಲ್ಲ ನನ್ನಷ್ಟು, ಏನು ಹೇಳೋದು ಅದ್ರ ಜೊತೆ.
ಅಯ್ಯೋ ದೇವ.
ಒಂಥರ ತಲೆ ಸಿಡಿತಾ ಉಂಟಲ್ಲ, ಒಂಚೂರು ಎಲ್ಲಡಿಕೆ ಹಾಕೋಣ ಅನ್ಸ್ತಾ ಉಂಟು. ಬೇಡ, ಒಂಚೂರು ಕಾಪಿ ಕುಡಿದ್ಬಿಟ್ಟು ಆಮೇಲೆ ಎಲ್ಲಡಿಕೆ ಹಾಕೋಣ. ಏ ಭಾಗ್ಯ, ಕಾಪಿ ತಗೊಬತ್ತೀನಿ ಒಂದು ಸ್ವಲ್ಪ. ಅಯ್ಯೋ, ಹೇಳತ್ರ ಕೇಳೋದೇ ಕಷ್ಟಪ್ಪ. ಕಾಪಿ ಬದಲು ಏನಾದ್ರು ಕತ್ತಿ ಗಿತ್ತಿ ತಂದ್ಬಿಟ್ರೆ ಆ ಸಲ ಚಾಕ್ ತಂದಂಗೆ. ಮುಚ್ಕೊಂಡು ನಾನೇ ಹೋಗಿ ಎತ್ತೋ ಕುಡಿಲ್ಲ. ಎಷ್ಟು ಬೇಗ ಟೈಮ್ ಆಗ್ಬಿಡ್ತದಪ್ಪ ಈ ಟೈಮು. ಈಗಷ್ಟೇ ಊಟ ಮಾಡಿದೆ, ಈಗಷ್ಟೇ ಅವಳು ಬಂದು ಕೂತ್ಕೊಂಡು ಅಷ್ಟು ಬೇಗ ಸಾಯಂಕಾಲ ಆಗ್ಬಿಡ್ತಲ್ಲ. ಹಾಂ, ಈ.